ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ನೋಡಿ, ನಾನು ಇವತ್ತು ನಿಮಗೆ ಒಂದು ಸಿಂಪಲ್ಲಾಗಿ ಲೈನಿಂಗ್ ಬ್ಲೌಸಲ್ಲಿ ಯಾವ ಥರ ಒಂದು back neck patch work, back neck ಡಿಸೈನನ್ನು ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೇನೆ. ತುಂಬ ಈಸಿಯಾಗಿ ಮಾಡ್ಬೋದು, ಬಿಗ್ನರ್ಸ್ ಕೂಡ ಇದನ್ನು ಡಿಸೈನನ್ನು ಟ್ರೈ ಮಾಡ್ಬೋದು. ಇದು ಒಂದು ಪಂಚಕೊಳ್ಳಲ್ಲಿ ಬರುವಂಥ ಒಂದು ಪ್ಯಾಚ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದು ಸ್ವಲ್ಪ ಲೇಸ್ ಬಾರ್ಡ್ರ್ ಇರುವಂಥ ಒಂದು ಸೀರೆಗೆ ಮಾಡುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದರಲ್ಲಿ ನೂರ ಎಂಟು ವೆರೈಟಿ ಡಿಸೈನ್ಸ್ಗಳು ಇರ್ತವೆ. ಬಟ್ ಆದರೆ ನಾನು ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಆ ಡಿಸೈನನ್ನು ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನು ಆಲ್ರೆಡಿ ಕ್ಯಾನ್ವಾಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಂಚ್ಕೋಳಿಗೆ ಹಿಂದೆ ಬಾರ್ಡ್ರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಡಿಸೈನನ್ನು ಬಾರ್ಡ್ರ್ ಎಷ್ಟಿತ್ತೋ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ ಆಲ್ರೆಡಿ. ನಿಮಗೆ ಆ ಕಟ್ಟಿಂಗನ್ನು ತೋರ್ಸೋಕ್ಕಾಗಿಲ್ಲ. ಮತ್ತು ಕ್ಯಾನ್ವಾಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡು ನಾನೀಗ ಅದಕ್ಕೆ ನಾನು ಅಟ್ಯಾಚ್ ಮಾಡಿಕೊಂಡು ಈ ಥರ ಔಟ್ಲೈನ್ ಅದನ್ನು ಫಿನಿಷ್ ಮಾಡ್ತಾಯಿದ್ದೀನಿ. ಈ ಥರ ಫಿನಿಷ್ ಮಾಡಿದ ಮೇಲೆ ಇವಾಗ ಲೈನಿಂಗ್ ಬಟ್ಟೆಗೆ ನಾವು ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಇವಾಗ ಲೈನಿಂಗ್ ಬಟ್ಟೆನ ಮತ್ತು ಮೇಲ್ಗಡೆ ಬಟ್ಟೆನ ನಾವು ಏನು ಮಾಡಬೇಕು, ಮೇಲೆ ಮೊದಲೇ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈ ಥರ ಅದನ್ನ ಫುಲ್ ಕಂಪ್ಲೀಟಾಗಿ ನಾವು ಔಟ್ಲೈನ್ ಫುಲ್ ನೆಕ್ ಪೂರ್ತಿ ಅದನ್ನು ಸ್ಟಿಚ್ಚನ್ನು ಹಾಕ್ಕೋಬೇಕು ನೀಟಾಗಿ ಎಡ್ಜಲ್ಲಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ನೋಡಿ ಹಾಗೂ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಯಾವ ಥರ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ. ಕಂಪ್ಲೀಟಾಗಿ ಔಟ್ಲೈನಿಗೆ ಅದನ್ನ ನಾವು ಲೈನಿಂಗ್ ಬಟ್ಟೆನ ಮತ್ತು ಮೇಲ್ಗಡೆ ಬಟ್ಟೆನ ಇದನ್ನ ನೋಡಿ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಈ ಜಾಯಿಂಟ್ ಆದಮೇಲೆ ನಾನು ಅದನ್ನ ಕೊಳ್ಳು ಒಳಗಿನ ನೆಕ್ ಪೀಸನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಬಾರ್ಡರ್ ಸೀರೆಗೆ ಮಾಡುವಂಥ ಒಂದು ಪ್ಯಾಚ್ ವರ್ಕ್ ಡಿಸೈನ್ ಅದು. ನೋಡಿ, ಇವಾಗ ನಾನು ಡಾಚನ್ನು ಹಿಡಿತಾ ಇದ್ದೀನಿ. ಡಾಚ್ ಅಂದರೆ ಶೋಲ್ಡ್ರ್ ಮಧ್ಯಭಾಗದಲ್ಲಿ ಅದನ್ನು ಹಿಡಿಬೇಕು. ಒಂದು ಎರಡು ಮೂರು ಇಂಚಷ್ಟು ಹಿಡಿತಾ ಇದ್ದೀನಿ. ನೆಕ್ ನಾವು ಯಾವ ಸೈಜಲ್ಲಿ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ಅದು ಇಂಚಸ್ ಬರುತ್ತೆ. ಬಟ್ ನೆಕ್ ಕಡಿಮೆ ಇದ್ದಾಗ ಜಾಸ್ತಿ ಹಿಡಿಬೇಕಾಗತ್ತೆ, ನೆಕ್ ಬ್ರಾಡ್ ಆಗಿದ್ದಾಗ ಸ್ವಲ್ಪ ಹಿಡಿಬೇಕಾಗುತ್ತೆ ಡಾಚ್. ಅದಾದ ಹಿಡಿದಾದಮೇಲೆ ಇವಾಗ ನಾನು ಆ ಬಾರ್ಡರನ್ನು ಕ್ಯಾನ್ವಾಸಲ್ಲಿ ಜಾಯಿಂಟ್ ಮಾಡಿರುವಂಥ ಒಂದು ಬಾರ್ಡರನ್ನು ನಾನು ಇವಾಗ ಬಟ್ಟೆಗೆ ಬ್ಲೌಸ್ ಬ್ಲೌಸ್ಗೆ ನಾನು ಬ್ಲೌಸ್ ಮೇಲಿನ ಮೇಲಿನ ಬಟ್ಟೆಗೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ಈ ಕಡೆ ಮೇಲ್ಗಡೆ ಬಟ್ಟೆ ಇದು, ಇದಕ್ಕೆ ಡೈರೆಕ್ಟಾಗಿ ಮೇಲ್ಗಡೆನೇ ಜಾಯಿಂಟ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ, ನಾವು ಇವಾಗ ಪೈಪಿಂಗ್ ಮಾಡೋದಿಲ್ಲ ಅಂತ ಅಂದ್ಕೊಂಡ್ರೆ ಹಿಂದ್ಗಡೆ ಭಾಗದ ಅಪೋಸಿಟ್ ಲೈನಿಂಗ್ ಬಟ್ಟೆಗೆ ನಾವು ಫಸ್ಟಿಗೆ ನಾವು ಬಾರ್ಡ್ರ್ ಇದನ್ನ ಇದನ್ನು ಪ್ಯಾಚ್ ವರ್ಕನ್ನು ನಾವು ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಅಪೋಸಿಟಲ್ಲಿ ಈ ಥರ ಹೊಲಿಸಿದ್ರೆ ನಾವು ಲೈನಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬಿಗ್ನರ್ಸ್ ಹಾಗೇ ಮಾಡಿದರೆ ತುಂಬ ಈಸಿ ಆಗುತ್ತೆ. ನಾವು ಪೈಪಿಂಗ್ ಮಾಡ್ತೀವಿ, ನಡಿತೈತೆ ನಡೆಯುತ್ತೆ. ನಾನು ಪೈಪಿಂಗ್ ಮಾಡೋದ್ರಿಂದ ನಾನು ಇದನ್ನು ಲೈನಿಂಗ್ ಬಟ್ಟೆಗೇನು ಅಟ್ಯಾಚ್ ಮಾಡಿಲ್ಲ, ಮೇಲ್ಗಡೆ ಬಟ್ಟೆಗೆ ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಿಬಿಟ್ಟು ವೇಸ್ಟೇಜ್ ಎಲ್ಲ ಇರುವಂಥದ್ದನ್ನು ನಾವು ಮೊದಲೇ ಎಲ್ಲ ತಕ್ಕೋಬೇಕು. ಇದನ್ನು ತಕ್ಕೊಂಡು ಅಲ್ಲಲ್ಲಿ ಡಾಚನ್ನು ಹಾಕಬೇಕು. ಯಾಕಂತಂದರೆ ಪೈಪಿಂಗ್ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಡಾಚನ್ನು ಹಾಕಿದ ಮೇಲೆ ಇವಾಗ ನಾನು ಅದಕ್ಕೆ ಔಟ್ಲೈನಲ್ಲಿ ಲೇಸ್ ಕೊಡ್ತಾಯಿದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ, ಸೀರೆ ಕಲರ್ ಯಾವ ಕಲರ್ ಇರುತ್ತೆ ಆ ಕಲರ್ ನೀವು ಅದಕ್ಕೆ ಕೊಡ್ಬೋದು ಕಾಂಬಿನೇಷನ್ ಆಗಿ. ನಾನು ಗೋಲ್ಡ್ ಕಲರನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಲೇಸನ್ನು ಔಟ್ಲೈನ್ ಕೊಡ್ತಾಯಿದ್ದೀನಿ. ಯಾರಿಗೂ ಕೂಡ ಬರೋಲ್ಲ ಅಂತ ಅಂದ್ಕೋಬೇಡಿ, ಎಲ್ಲರೂ ಕೂಡ ಸ್ಟಿಚ್ ಮಾಡ್ಬೋದು. ಬೇರೆಯವ್ರು ಹೊಲಿಯುವಾಗ ನಮಗೂ ಅನ್ನಿಸ್ತಾ ಇತ್ತು ಮೊದಲಿಗೆ, ನಾವು ಕೂಡ ಈ ಥರ ಸ್ಟಿಚ್ ಮಾಡ್ತೀವ ಅಂತ. ಅದೇ ಥರ ಬಿಗ್ನರ್ಸ್ಗೂ ಕೂಡ ಅನಿಸುತ್ತೆ. ಬಟ್ ಆದರೆ ಏನು ಮಾಡಬೇಕು ಅಂದರೆ, ನಾವು ಟ್ರೈ ಮಾಡ್ತಾ ಮಾಡ್ತಾ ಹೋದಾಗೆ ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಆ ಡಿಸೈನ್ ಅನ್ನೋದು ಬಂದೇ ಬರುತ್ತೆ. ಬಟ್ ನಾವು ಯಾವಾಗೋ ಒಂದು ಸತಿ ಟ್ರೈ ಮಾಡಿದಾಗ ಅದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಆದರೆ ನಾವು ಅವಾಗವಾಗ ಟ್ರೈ ಮಾಡ್ತಾಯಿದ್ದರೆ ಬ್ಲೌಸಸ್ಸು ಕೂಡ ಹಾಳಾಗೋದಿಲ್ಲ. ಅದಕ್ಕಿಂತ ಮುಂಚೆ ಮೇನಾಗಿ ಹೇಳಬೇಕಂತಂದರೆ, ಯಾವುದೇ ಡಿಸೈನ್ ಮಾಡಲಿ ಫಸ್ಟ್ ಮೇನಾಗಿ ನಮಗಾಗಲಿ ಅಥವಾ ನಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗಾದರೂ ಅದನ್ನು ನಾವು ಮೊದಲು ಟ್ರೈ ಮಾಡಬೇಕು. ಬಟ್ ನಾವು ಟ್ರೈ ಮಾಡದೆ ಡೈರೆಕ್ಟಾಗಿ ಕಸ್ಟಮರ್ಗೆ ಅದನ್ನು ನಾವು ಸ್ಟಿಚ್ ಮಾಡಿಕೊಡ್ತೀವಿ ಅಂದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಯಾಕಂದರೆ ಪ್ರಾಕ್ಟೀಸ್ ಯಾವುದೇ ಕೆಲಸಕ್ಕಾದರೂ ಪ್ರಾಕ್ಟೀಸ್ ಬೇಕೇ ಬೇಕು. ನೀವು ಎಷ್ಟು ಸತಿ ಅದನ್ನು ಸ್ಟಿಚಿಂಗ್ ಮಾಡ್ತೀರಾ, ಯಾವ ಥರ ಪ್ರಾಕ್ಟೀಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಥರ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಾಗ ಯಾವುದೇ ಕೆಲಸ ಆದರೂ ಅಷ್ಟೇ, ಈ ಡಿಸೈನ್ಸ್ ಆದರೂ ಅಷ್ಟೇ, ಅದು ಈಸಿ ಆಗುತ್ತೆ. ಅದಕ್ಕಾಗಿ ಮೊದಲೇ ನೀವು ನಿಮ್ಮ ಮನೆಯಲ್ಲಿ, ನೀವು ನಿಮ್ಮ ಫ್ಯಾಮ್ಲಿಯಲ್ಲಿ ಅಥವಾ ನಿಮಗಾಗಿ ನೀವು ಟ್ರೈ ಮಾಡ್ಕೊಂಡಾದಮೇಲೆ ಬೇರೆಯವ್ರಿಗೆ ಸ್ಟಿಚ್ ಮಾಡಿಕೊಡಿ, ಅಂದರೆ ಅದು ಚೆನ್ನಾಗಿ ಬರುತ್ತೆ. ಅಂದರೆ ನೀವು ಏನೋ ಮಿಸ್ಟೇಕ್ ಮಾಡಿದರೂ ಕೂಡ ಏನಾಗುತ್ತೆ ಅಂತಂದರೆ, ನಾನು ಈ ಡಿಸೈನ್ ಮಾಡುವಾಗ ಇಲ್ಲೇ ತಪ್ಪು ಮಾಡಿದ್ದೆ ಅನ್ನೋದು ಕೂಡ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅದರ ಜೊತೆಗೆ ನಾನು ಏನು ಮಿಸ್ಟೇಕ್ ಮಾಡಿದ್ದೆ, ಈ ಮಿಸ್ಟೇಕನ್ನು ಮತ್ತೆ ಬೇರೆಯವರು ಬ್ಲೌಸ್ ಹೊಲಿಯುವಾಗ ಮಾಡಬಾರ್ದು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಅದಕ್ಕಾಗಿ ನಿಮಗೆ ಹೇಳ್ತಾ ಇರೋದು. ಇವಾಗ ಪೈಪಿಂಗ್ ಮಾಡಬೇಕು ಅಂದ್ಬಿಟ್ಟು ನೋಡಿ, ಪೈಪಿಂಗ್ ಬಟ್ಟೆಯನ್ನು ಜಾಯಿಂಟ್ ಮಾಡಿಕೊಂಡು ನಾನಿವಾಗ ಡಾಚನ್ನು ಹಾಕ್ಕೊಂಡು ವೇಸ್ಟೇಜ್ ಎಲ್ಲ ತೆಗೆದೆ ಅದಾದಮೇಲೆ ಪೈಪಿಂಗ್ ಮಾಡ್ತಾಯಿದ್ದೀನಿ.
ಪೈಪಿಂಗ್ ಮಾಡದೆ ನೀವು ಅಲ್ಲೂ ಒಂದು ಔಟ್ಲೈನ್ ಲೇಸನ್ನು ಕೊಡ್ಬೋದು, ಅದೊಂಥರ ಲುಕ್ಕೇ ಬೇರೆ ಕಾಣಿಸುತ್ತೆ. ಬಟ್ ಈ ಥರ ಪೈಪಿಂಗ್ ಮಾಡಿರುವಂಥ ಒಂದು ಡಿಸೈನ್ಸ್ ಬ್ಲೌಸ್ ಲುಕ್ಕೇ ಬೇರೆ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಈ ಪೈಪಿಂಗನ್ನು ಔಟ್ಲೈನ್ ಪೈಪಿಂಗನ್ನು ಕೊಡುತ್ತೇನೆ ಕೊಡ್ತಾ ಇದ್ದೇನೆ. ಅದರಲ್ಲೂ ಏನು ಮಾಡಬೇಕಂದ್ರೆ ಅಪೋಸಿಟಲ್ಲಿ ಕಾಂಬಿನೇಷನ್ ಅಂದರೆ ಸೀರೆ ಯಾವ ಕಲರ್ ಇರುತ್ತೋ ಆ ಥರ ಕೊಡ್ಬೋದು. ಬಟ್ ನಂಗೆ ಸೀರೆ ಯಾವ ಕಲರ್ ಇದೆ ಅಂತ ಗೊತ್ತಿಲ್ಲ, ಬ್ಲೌಸ್ ಪೀಸ್ ಮಾತ್ರ ಕೊಟ್ಟಿದ್ದವರು. ಅದಕ್ಕೆ ಹೀಗಾಗಿ ನಾನು ಗ ಅದೇ ಬಟ್ಟೆಯನ್ನು ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಕಲರ್ ಕಾಂಬಿನೇಷನ್ ಕೊಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪ್ಯಾಚನ್ನು ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಪಂಚುಕೊಳ್ಳಲ್ಲಿ ಡಿಸೈನ್ ಮಾಡೋದ್ರಿಂದ ಒಳಗಡೆ ನಾವೊಂದು ಡಿಸೈನನ್ನು ಕೊಡಬೇಕು. ಆ ಡಿಸೈನ್ ಮಾಡೋಕ್ಕೋಸ್ಕರ ನಾನು ಕ್ಯಾನ್ವಾಸ್ ಬಟ್ಟೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಡಿಸ್ಟರ್ಬೆನ್ಸ್ ಇದೆ, ಯಾರು ಕೂಡ ತಪ್ಪು ತಿಳ್ಕೊಬೇಡಿ. ನಾನು ಕ್ಯಾನ್ವಾಸ್ ಬಟ್ಟೆನ ಮತ್ತು ಮೇಲ್ಗಡೆ ಬಟ್ಟೆಯನ್ನು ನಾನು ಅದಕ್ಕೆ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಪೈಪಿಂಗನ್ನು ಕೊಡ್ತಾ ಇಲ್ಲ. ಪೈಪಿಂಗ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಪೈಪಿಂಗ್ ಬಟ್ಟೆಗೆ ಸ್ವಲ್ಪ ಕಡಿಮೆ ಇದೆ ಪೈ ಬಟ್ಟೆ, ಅದಕ್ಕೆ ಪೈಪಿಂಗ್ ಕೊಡ್ತಾ ಇಲ್ಲ. ಬೇರೆ ಬಟ್ಟೆ ಕೊಡಬೇಕು ಅಂದರೆ ಸೀರೆ ಯಾವ ಕಲರ್ ಇದೆ ಅಂತ ಗೊತ್ತಿಲ್ಲ, ಅದಕ್ಕಾಗಿ ನಾನು ಈಗ ಒಳಗಡೆ ಲೈನಿಂಗ್ ಬಟ್ಟೆಯನ್ನು ಅದಕ್ಕೆ ಅಪೋಸಿಟಲ್ಲಿ ಹಾಕಿಬಿಟ್ಟು ಹೊಲಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಬಿಟ್ಟು ಸ್ಟಿಚ್ ಹಾಕಿಬಿಟ್ರೆ ಆಯಿತು. ಮೇಲ್ಗಡೆ ಒಂದು ನಾವು ಕೂಡ ಹೊಸ ಯೂಟ್ಯೂಬರೇ, ನಮಗೂ ಕೂಡ ನೀವು ಸಪೋರ್ಟ್ ಮಾಡಿ, ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ, ನಮ್ಮ ನಾವು ಹಾಕಿರುವಂಥ ಡಿಸೈನ್ಸಲ್ಲಿ ಏನಾದರೂ ತಪ್ಪಾಗಿದ್ದರೆ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಖಂಡಿತವಾಗ್ಲೂ ಹೇಳಿ. ಮತ್ತು ಬೇರೆ ಒಂದು ಡಿಸೈನ್ಸ್ ಬೇಕಾಗಿದ್ದರೂ ಕೂಡ ಹೇಳಿ. ಖಂಡಿತವಾಗ್ಲೂ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನನ್ನು ನಾನು ನಿಮಗೆ ತೋರಿಸಲು ಇಷ್ಟಪಡ್ತೀನಿ ಮತ್ತು ವಿಡಿಯೋವನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಔಟ್ಲೈನೆಲ್ಲ ಫಿನಿಶಿಂಗ್ ಮಾಡಿಬಿಟ್ಟು ವೇಸ್ಟೇಜನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಅದಕ್ಕೆ ಈಗ ಒಂದು ಲೇಸನ್ನು ಕೊಡ್ತಾ ಇದ್ದೀನಿ. ಪೈಪಿಂಗ್ ಏನು ಮಾಡಿಲ್ಲ, ಅದಕ್ಕೆ ನಾನು ಲೇಸನ್ನು ಕೊಡ್ತಾ ಇರೋದು. ವೇರ್ ಮಾಡಿದಾಗಂತೂ ಈ ಡಿಸೈನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸದ್ಯ ಲೇಟೆಸ್ಟ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನಾನು ಮಾಡ್ತಾ ಇರುವಂಥ ಡಿಸೈನ್ ತುಂಬ ಲೇಟೆಸ್ಟ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಆ ಡಿಸೈನಿಗಾಗಿ ಡೋರಿ ಕಟ್ ಮಾ ಡೋರಿ ಮಾಡಬೇಕಾಗಿದೆ. ಅದಕ್ಕಾಗಿ ಆ ಡೋರಿ ಮಾಡಲಿಕ್ಕೆ ಬಟ್ಟೆ ಕಟ್ ಮಾಡಿಬಿಟ್ಟು ಇವಾಗ ಡೋರಿ ಮಾಡ್ತಾಯಿದ್ದೀನಿ.
ನಮಗೆ ಎಷ್ಟು ಇಂಚಲ್ಲಿ ಡಿಸೈನ್ ಮಾಡ್ತೀವಿ ಅನ್ನೋದನ್ನು ಮೊದಲೇ ಮಾರ್ಕ್ ಮಾಡಿ ಇಟ್ಕೋಬೇಕು. ಅಂದರೆ ಈ ಜ ಡಿಸೈನ್ ಅಟ್ಯಾಚ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಕರೆಕ್ಟಾಗಿ ಮೊದಲೇ ಮಾರ್ಕ್ ಮಾಡಿಬಿಟ್ಟು ಆ ಡಿಸೈನನ್ನು ನಾವು ಮೊದಲೇ ಜಾಯಿಂಟ್ ಮಾಡ್ಕೋಬೇಕು. ನಿಮಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಗೋ ಪಿನ್ಗಳನ್ನು ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಸ್ಟಿಚಿಂಗ್ ಹಾಕಿ ನಡೆಯುತ್ತೆ. ನಾನು ಅಂದಾಜಲ್ಲಿ ಅದನ್ನು ನಾವು ರೆಗ್ಯುಲರಾಗಿ ಮಾಡ್ತಾ ಇರೋದ್ರಿಂದ ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಪಿನ್ಗಳನ್ನು ಹಾಕಿಬಿಟ್ಟು ಇದನ್ನು ಜಾಯಿಂಟ್ ಮಾಡ್ಬೋದು. ಡೋರಿಗಳನ್ನು ಮಾಡಿಬಿಟ್ಟು ಅದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೀಟಾಗಿ ರಬ್ ಹೊಡ್ಕೋಬೇಕು, ಇಲ್ಲ ಅಂದರೆ ಬ್ಲೌಸು ಬೇಗ ಕಿತ್ತೋಗ್ಬಿಡುತ್ತೆ. ಪ್ಯಾಚ್ ಮಾಡಿರುವಂಥ ಡಿಸೈನ್ ಬೇಗ ಹಾಳಾಗಿಬಿಡುತ್ತೆ. ಚೆನ್ನಾಗಿ ರೀಪ್ ರಬ್ ಹೊಡಿಬೇಕು ಎಡ್ಜಲ್ಲಿ. ಇವಾಗ ಡೋರಿಗಳನ್ನು ಪೀಸಸನ್ನು ಜೋಡಿಸ್ತಾ ಇದ್ದೀನಿ ನೀಟಾಗಿ. ಮೂರು ಬೇಕಾದರೆ ಮೂರು, ನಾಲ್ಕು ಬೇಕಾದರೆ ನಾಲ್ಕು. ಆ ಡಿಸೈನ್ ಎಷ್ಟು ದೊಡ್ಡದಾಗಿರುತ್ತೆ ಅದ್ರ ಮೇಲೆ ನೀವು ಡಿಪೆಂಡಾಗಿ ಪೀಸಸನ್ನು ಜಾಯಿಂಟ್ ಮಾಡ್ಕೋಬೇಕು. ನಾನು ಆ ಕಡೆ ಮೂರು, ಈ ಕಡೆ ಮೂರು ಡೋರಿಯನ್ನು ಕೊಡ್ತಾಯಿದ್ದೀನಿ. ಅದರಲ್ಲಿ ನಾನು ಇವಾಗ ಕಸಿಯನ್ನು ಹಾಕಿದರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಆ ಡಿಸೈನ್ ಯಾವ ಥರ ಬರುತ್ತೆ ಅಂತ. ನೋಡಿ ಹೇಗಾಗಿದೆ ಅಂತ ಡಿಸೈನ್. ಅದಕ್ಕೆ ಮುಂದ್ಗಡೆ ಎರಡು ಗುಬ್ಬಿಯನ್ನು ಕೊಟ್ಟು ಮುಗೀತು. ಚಿಕ್ಕ ಚಿಕ್ಕದಾಗಿ ಕೊಡಬೇಕು, ಯಾಕಂದರೆ ಮೇಲ್ಗಡೆ ಮತ್ತೆ ನಾವು ಡೋರಿಯನ್ನು ಹಾಕ್ತೇವೆ. ಕೆಳಗಡೆ ಡೋರಿಗೆ ನಾನಿವಾಗ ಗುಬ್ಬಿಯನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡಿರುವಂಥ ಡಿಸೈನ್ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ ಹೇಗಾಗಿದೆ ಅಂತ ಬ್ಲೌಸ್.